ಈಗ ಪ್ರಪಂಚದಲ್ಲಿ ನಡೆಯುತ್ತಿರುವ ಬದಲಾವಣೆಗಳನ್ನು ನೋಡಿದರೆ ಕಲಿಯುಗದ ಮುಕ್ತಾಯದ ಸಮಯ ಹತ್ತಿರವಾಗುತ್ತಿದೆ ಅಂತ ಅನಿಸುತ್ತೆ. ಎರಡು ಸಾವಿರದ ಹನ್ನೆರಡು ಡಿಸೆಂಬರ್ ಹನ್ನೆರಡರಂದು ಪ್ರಪಂಚ ಪ್ರಳಯವಾಗುತ್ತೆ ಅಂತ ಹೇಳ್ತಿದ್ರು. ಆದರೆ ಅದು ಪೋಸ್ಟ್ಪೋನ್ ಆಗಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಪ್ರಾರಂಭವಾಗುತ್ತೇನೋ ಅಂತ ಅನಿಸುತ್ತೆ. ಆಸ್ಟ್ರೇಲಿಯಾದಲ್ಲಿ ಉಂಟಾದ ಭಾರೀ ಕಾಲುಗಿಚ್ಚು, ಆಫ್ರಿಕಾ ದೇಶದಲ್ಲಿ ಬಂದ ಭಾರೀ ಮಳೆ, ಅಮೆರಿಕದಲ್ಲಿ ಬಂದ ಭಾರೀ ಚಳಿ, ಚೀನಾದಲ್ಲಿ ಪ್ರಾರಂಭವಾಗಿ ಪ್ರಪಂಚವನ್ನೇ ಆಕ್ರಮಿಸಿದ ಕರೋನಾ ವೈರಸ್, ಅಮೆಜಾನ್ ಅರಣ್ಯದಲ್ಲಿ ಬಂದಿರುವ ಬರಗಾಲ, ಪ್ರಪಂಚದ ಅತ್ಯಂತ ಬದಲಾವಣೆಯಾಗಿರುವ ವಾತಾವರಣದ ಬದಲಾವಣೆಗಳು, ಸಮುದ್ರ ಮಟ್ಟ ಜಾಸ್ತಿ ಆಗುತ್ತಿರುವುದು, ಅಂಟಾರ್ಟಿಕಾದಲ್ಲಿ ಮಂಜು ಕರಗುತ್ತಿರುವುದು, ಇವೆಲ್ಲ ಪ್ರಪಂಚವನ್ನು ಬೆಚ್ಚಿ ಬೀಳುವ ರೀತಿ ಮಾಡುತ್ತಿವೆ. ಇವು ಸಾಲದು ಅಂತ ಪ್ರಪಂಚದ ಕೆಲವು ದೇಶಗಳ ಮಧ್ಯೆ ಯುದ್ಧಗಳು ಕೂಡ ನಡೆಯುತ್ತಿವೆ. ಇವುಗಳನ್ನೆಲ್ಲ ಗಮನಿಸಿದರೆ ಈ ಕಲಿಯುಗದ ಮುಕ್ತಾಯದ ಸಮಯ ಹತ್ತಿರವಾಗುತ್ತಿದೆಯೇನೋ ಅಂತ ಅನಿಸುತ್ತೆ. ಒಂದು ವೇಳೆ ಇದೇ ನಡೆದರೆ ನಾವು ಭಯಪಡುವ ಅವಶ್ಯಕತೆಯೇ ಇಲ್ಲ. ಅದೇ ರೀತಿ ಈ ಬ್ರಹ್ಮಾಂಡ ಕಾಲಚಕ್ರವನ್ನು ನಿಲ್ಲಿಸಲು ನಮ್ಮಿಂದ ಸಾಧ್ಯನೂ ಇಲ್ಲ. ನಮ್ಮ ಬ್ರಹ್ಮಾಂಡದಲ್ಲಿ ಪ್ರತಿಯೊಂದು ವಸ್ತು ಕಾಲಚಕ್ರಗಳ ನಿಯಮದಂತೆ ಚಲನೆಯನ್ನು ಇರುತ್ತದೆ. ಆದರೆ ಇದರ ಬಗ್ಗೆ ನಿಮ್ಮೆಲ್ಲರಿಗೂ ಗೊತ್ತು. ಕಣ್ಣಿಗೆ ಕಾಣಿಸದೇ ಇರುವ ಅಟಾಮ್ಸ್ನ ಒಳಗೆ ಎಲೆಕ್ಟ್ರಾನ್, ಪ್ರೋಟಾನ್, ನ್ಯೂಟ್ರಾನ್ಗಳು ಚಲನೆಯಲ್ಲಿ ಇರುತ್ತೆ. ನಮ್ಮ ದೇಹದ ಒಳಗೆ ರಕ್ತದ ಚಲನೆ ಇರುತ್ತದೆ. ನಮ್ಮ ಭೂಮಿ ಮೇಲೆ ನಾವು ಚಲನೆಯಲ್ಲಿ ಇರ್ತೀವಿ. ಈ ಭೂಮಿ ಸೂರ್ಯನ ಸುತ್ತ ಚಲನೆಯಲ್ಲಿ ಇದೆ. ನಮ್ಮ ಸೌರ ಕುಟುಂಬ ಗ್ಯಾಲಕ್ಸಿಯ ಸುತ್ತ ಚಲನೆಯಲ್ಲಿ ಇದೆ. ನಮ್ಮ ಗ್ಯಾಲಕ್ಸಿ ಕೂಡ ಬ್ರಹ್ಮಾಂಡದ ಯಾವುದೋ ಒಂದು ವಸ್ತುವಿನ ಸುತ್ತ ಚಲನೆಯಲ್ಲಿ ಇದೆ. ಈ ರೀತಿ ಬಿಗ್ ಬ್ಯಾಂಗ್ ಆದಾಗಿಂದ ಇದುವರೆಗೂ ಈ ಬ್ರಹ್ಮಾಂಡದಲ್ಲಿರುವ ಪ್ರತಿ ವಸ್ತು ಕೂಡ ಚಲನೆಯಲ್ಲಿ ಇದೆ. ಇದೇ ರೀತಿ ನಮ್ಮ ಹಿಂದೂ ಧರ್ಮದಲ್ಲಿರುವ ಯುಗಗಳು ಕೂಡ ಚಲನೆಯಲ್ಲಿ ಇವೆ. ಯುಗಗಳು ನಾಲ್ಕು: ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ. ಇವು ಒಂದು ಚಕ್ರದ ರೀತಿ ಸುಸ್ತು ಸುತ್ತುತ್ತಾ ಇರುತ್ತೆ. ಈಗ ನಾವು ಕಲಿಯುಗದಲ್ಲಿ ಇದ್ದೀವಿ. ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣನು ತನ್ನ ಅವತಾರವನ್ನು ಮುಗಿಸಿದ ನಂತರ ಈ ಕಲಿಯುಗ ಪ್ರಾರಂಭವಾಗಿದೆ. ಈ ಕಲಿಯುಗ ಹೇಗಿರುತ್ತೆ ಅಂತ ಶ್ರೀಕೃಷ್ಣನು ಪಾಂಡವರಿಗೆ ಹೇಳುತ್ತಾನೆ. ಕಲಿಯುಗದಲ್ಲಿ ಎಲ್ಲವೂ ಅಧರ್ಮವೇ, ಎಲ್ಲವೂ ಅನ್ಯಾಯವೇ. ದೇವರನ್ನು ನಂಬುವವರು ಕಾಲ ಕಳೆದಂತೆ ಕಮ್ಮಿಯಾಗ್ತಾರೆ. ಸತ್ಯಕ್ಕೆ ಬೆಲೆನೇ ಇರೋದಿಲ್ಲ. ಧರ್ಮ ಒಂದೇ ಕಾಲಿನ ಮೇಲೆ ನಿಂತಿರುತ್ತೆ. ಆಗ ಕಲಿಯುಗವನ್ನು ಕೊನೆಗಳಿಸಲು ಕಲ್ಕಿ ರೂಪದಲ್ಲಿ ಬರ್ತೀನಿ ಅಂತ ಶ್ರೀಕೃಷ್ಣ ಪರಮಾತ್ಮನು ಹೇಳುತ್ತಾನೆ. ಈ ಕಲಿಯುಗ ಮುಗಿದ ನಂತರ ಪ್ರಾರಂಭವಾಗುವುದು ಸತ್ಯಯುಗ. ಇಲ್ಲಿ ಧರ್ಮ ನಾಲ್ಕು ಕಾಲಿನ ಮೇಲೆ ನಿಂತಿರುತ್ತದೆ. ಇದು ಒಂದು ಬಂಗಾರದ ಯುಗ. ಈ ಯುಗದಲ್ಲಿ ಮನುಷ್ಯರ ಜೀವನ ಜೀವನಾವಧಿ ಒಂದು ಲಕ್ಷ ವರ್ಷಗಳು. ಅವರ ಎತ್ತರ ಮೂವತ್ತೆರಡು ಅಡಿಗಳು. ಇವರು ಸಾವಿರಾರು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಭಗವಂತನ ದರ್ಶನ ಮಾಡ್ತಾರೆ, ಭಗವಂತನ ಕೃಪಾ ಪಾತ್ರರಾಗಿರುತ್ತಾರೆ. ಈ ಯುಗದಲ್ಲಿ ಪ್ರತಿಯೊಬ್ಬರೂ ಸತ್ಯವಂತರಾಗಿರುತ್ತಾರೆ. ಎಲ್ಲರೂ ಸಂತೋಷವಾಗಿ ಜೀವನ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಸುಳ್ಳನ್ನು ಹೇಳುವುದಿಲ್ಲ, ಆಯುಧಗಳನ್ನು ಹಿಡಿಯುವುದಿಲ್ಲ. ಪ್ರೀತಿ ಒಂದೇ ಅವರ ಆಯುಧ. ಧರ್ಮೋ ರಕ್ಷಿತ ರಕ್ಷಿತಃ ಎಂಬ ಮಂತ್ರ ಹುಟ್ಟೋದು ಇಲ್ಲಿಂದಾನೆ. ಸತ್ಯಯುಗದಲ್ಲಿ ಕೇವಲ ಮಳೆಗಾಲ ಮಾತ್ರ ಇರುತ್ತೆ. ಆಹಾರಕ್ಕಾಗಿ ಹಣ್ಣು ತರಕಾರಿಗಳನ್ನು ಬೆಳೆಯುವ ಅವಶ್ಯಕತೆಯೇ ಇಲ್ಲ. ಎಲ್ಲವೂ ತನ್ನಷ್ಟಕ್ಕೆ ತಾನೇ ಪ್ರಕೃತಿಯಲ್ಲಿ ಬೆಳೆಯುತ್ತೆ. ಅವರ ಕೆಲಸಗಳನ್ನು ಅವರೇ ಮಾಡಿಕೊಳ್ಳಬೇಕು. ಶಾರೀರಿಕ ಸುಖದ ಒಳಗಾಗದೆ ಮಾನಸಿಕ ಸಂತೋಷವನ್ನು ಮಾತ್ರ ಪಡೆಯುತ್ತಾರೆ. ಭಗವಂತನ ಪ್ರಾರ್ಥನೆಯೊಂದೇ ಅವರ ಮುಖ್ಯ ಕೆಲಸವಾಗಿರುತ್ತೆ. ಪೂರ್ತಿ ಅವರ ದೇಹದ ನಿಯಂತ್ರಣ ಅವರ ಕೈಯಲ್ಲೇ ಇರುತ್ತದೆ. ಆ ಯುಗದಲ್ಲಿ ರೋಗಗಳು ಬರೋದಿಲ್ಲ. ಒಂದು ವೇಳೆ ಬಂದರೂ ಅವರ ರೋಗ ನಿರೋಧಕ ಶಕ್ತಿ ಮುಂದೆ ಅವು ಕೆಲಸ ಮಾಡೋದಿಲ್ಲ. ಅವರು ತಿನ್ನೋ ಆಹಾರ, ಕುಡಿಯುವ ನೀರು, ಉಸಿರಾಡೋ ಗಾಳಿ ಯಾವುದೇ ಕಲುಷಿತವಿಲ್ಲದೆ ಅತ್ಯಂತ ಶುದ್ಧವಾಗಿ ಪವಿತ್ರವಾಗಿ ಇರುತ್ತೆ. ಸತ್ಯಯುಗದಲ್ಲಿ ಒಂದು ಮಾತು, ಒಂದೇ ಮತ. ಆದ್ದರಿಂದ ಇಲ್ಲಿ ಮತಗಳ ಗಲಭೆ ಇರೋದಿಲ್ಲ. ಸತ್ಯಯುಗದಲ್ಲಿ ಎಲ್ಲರೂ ಒಂದೇ ಮನಸ್ತಾಪವನ್ನು ಹೊಂದಿರುತ್ತಾರೆ. ಆದ್ದರಿಂದ ಮಾನಸಿಕ ಒತ್ತಡಕ್ಕೆ ಗುರಿಯಾಗುವುದಿಲ್ಲ. ಧನವಂತರು, ಬಡವರು, ಭಿಕ್ಷುಕರು ಅನ್ನೋ ಭೇದ ಭಾವವಿಲ್ಲದೆ ಎಲ್ಲರೂ ಒಂದೇ ಅಂತ ಭಾವಿಸ್ತಾರೆ. ಈ ರೀತಿ ಎಲ್ಲವೂ ಸುಖ ಸಂತೋಷಗಳು ಮಾತ್ರ ಆ ಸತ್ಯಯುಗದಲ್ಲಿ ಇರುತ್ತೆ. ಇವುಗಳನ್ನೆಲ್ಲ ಕೇಳಿದ ಮೇಲೆ ನಿಮ್ಮೆಲ್ಲರಿಗೂ ಈ ಕಲಿಯುಗವನ್ನು ಮುಗಿಸಿ ಸತ್ಯಯುಗಕ್ಕೆ ಹೋಗಬೇಕು ಅನ್ನೋ ಆಸೆ ಆಗ್ತಿದ್ಯಾ ಅಲ್ವಾ? ಆದರೆ ಅದು ಸಾಧ್ಯವಿಲ್ಲ ಬಿಡಿ. ಏಕೆ ಅಂದರೆ ಯಾರು ಈ ಕಲಿಯುಗದಲ್ಲಿ ಅಪರಾಧಗಳಿಗೆ ದೂರ ಇರ್ತಾರೋ, ಯಾರು ಧರ್ಮ ರಕ್ಷಣೆಯಲ್ಲಿ ತೊಡಗಿರ್ತಾರೋ, ಯಾರು ಸತ್ಯವನ್ನೇ ನುಡಿಯುತ್ತಾರೋ, ಯಾರು ಭಗವಂತನ ಪ್ರಾರ್ಥನೆಯನ್ನು ಮಾಡಿರ್ತಾರೋ ಅವರಿಗೆ ಮಾತ್ರ ಸತ್ಯಯುಗಕ್ಕೆ ಹೋಗುವ ಅವಕಾಶವಿದೆ. ಆದರೆ ನಾವು ಇವುಗಳಲ್ಲಿ ತುಂಬ ವೀಕ್ ಸ್ಟೇಜ್ನಲ್ಲಿ ಇದ್ದೀವಿ. ಪ್ರತಿದಿನ ಯಾವುದೋ ಒಂದು ಸುಳ್ಳನ್ನು ಹೇಳ್ತಾನೆ ಇರ್ತೀವಿ. ಒಂದು ವೇಳೆ ನಮ್ಮ ಕೆಲಸಗಳು ಆಗಲಿಲ್ಲ ಅಂದರೆ ದೇವರಿಗೆ ನಮ್ಮ ಮೇಲೆ ಕರುಣೆಯೇ ಇಲ್ಲ ಅಂತೀವಿ. ಯಾವುದಾದರೂ ಕಷ್ಟ ಬಂದಾಗ ಮಾತ್ರ ದೇವಸ್ಥಾನಕ್ಕೆ ಹೋಗ್ತೀವಿ. ನಾವು ತಪ್ಪು ಮಾಡಿದರೂ ಮಾಡಿಲ್ಲ ಅನ್ನೋ ಅಹಂಕಾರವನ್ನು ವ್ಯಕ್ತಪಡಿಸುತ್ತೇವೆ. ಅಧರ್ಮವನ್ನು ಸೃಷ್ಟಿ ಮಾಡ್ತೀವಿ. ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಹಿಂದೂ ಧರ್ಮದ ಮಹಾಮಂತ್ರವನ್ನು ಬಾಯಿಂದ ಮಾತ್ರ ಉಚ್ಚಾರ ಮಾಡ್ತೀವಿ. ಆದರೆ ಅದನ್ನು ಜೀವನದಲ್ಲಿ ತೊಡಗಿಸಿಕೊಳ್ಳುವುದಿಲ್ಲ. ನಮಗೆ ಕಷ್ಟ ಬಂದಾಗ ಸಂಕಟ ಪಡ್ತೀವಿ. ಯಾರಾದರೂ ಒಂದು ಬಂದು ಸಹಾಯ ಮಾಡ್ತಾರಾ ಅಂತ ಆಸೆ ಪಡ್ತೀವಿ, ಸಹಾಯಕ್ಕಾಗಿ ಕಾಯ್ತೀವಿ. ಆದರೆ ನಾವು ಸಂತೋಷವಾಗಿರುವ ಸಮಯದಲ್ಲಿ, ನಮ್ಮ ಹತ್ತಿರ ಹಣ ಇರುವ ಸಮಯದಲ್ಲಿ ಯಾರಿಗೂ ಕೂಡ ಸಹಾಯ ಮಾಡಿ ಮಾಡಿರೋದಿಲ್ಲ. ಇಂತಹ ಕೆಲಸಗಳನ್ನು ಖಂಡಿತ ನಾವು ಮಾಡೇ ಇರ್ತೀವಿ ಅಥವಾ ಭವಿಷ್ಯದಲ್ಲಿ ಮಾಡಬಹುದು. ಆದರೆ ನಮ್ಮ ತಪ್ಪು ಅಲ್ಲ, ನಮ್ಮ ಸುತ್ತ ಇರುವ ವಾತಾವರಣ, ಜನರು, ಸಮಾಜ ಇವುಗಳ ಕಾರಣದಿಂದಲೇ ನಾವು ಇಂಥ ತಪ್ಪುಗಳನ್ನು ಮಾಡಬೇಕಾಗಿರುತ್ತೆ. ಹಾಗಾದರೆ ನಾವು ಸತ್ಯಯುಗಕ್ಕೆ ಹೋಗುವ ಅವಕಾಶನೇ ಇಲ್ವಾ? ಇದಕ್ಕೆ ಒಂದು ದಾರಿ ಇದೆ. ಈ ಕಲಿಯುಗದಲ್ಲಿ ಯಾರು ಸತ್ಯ ಪಾಲನೆಯನ್ನು ಮಾಡ್ತಾರೋ, ಮಾಡಿದ ತಪ್ಪುಗಳಿಗೆ ಪಶ್ಚಾತ್ತಾಪ ಪಡ್ತಾರೋ, ಯಾರು ಧರ್ಮ ರಕ್ಷಣೆಯನ್ನು ಮಾಡ್ತಾರೋ, ಯಾರು ಸಂತೋಷವಾಗಿರುವ ಸಮಯದಲ್ಲಿ ಸಹಾಯಗಳನ್ನು ಮಾಡ್ತಾರೋ, ಯಾರು ಹಣವೆಂಬ ದುರಹಂಕಾರದಿಂದ ದೂರ ಇರ್ತಾರೋ, ಯಾರು ದೇವರನ್ನ ಪ್ರತಿದಿನ ಪ್ರಾರ್ಥನೆ ಮಾಡ್ತಾರೋ, ಯಾರು ಕಲಿಯುಗದ ಅಪರಾಧಗಳಿಗೆ ದೂರ ಇರ್ತಾರೋ ಅವರು ಸತ್ಯಯುಗವನ್ನು ಈ ಕಲಿಯುಗದಲ್ಲೇ ನೋಡ್ತಾರೆ ಅಂತ ಪುರಾಣಗಳ ಹೇಳುತ್ತವೆ. ಆದರೆ ಈ ಕಲಿಯುಗ ಅಧರ್ಮದಲ್ಲಿ ಪೀಕ್ ಸ್ಟೇಜ್ನಲ್ಲಿ ಇದೆ. ನಾವು ಧರ್ಮ ಪಾಲನೆ ಮಾಡಿದರೆ ಯಾರೋ ಒಬ್ಬರು ಅದನ್ನು ಅಧರ್ಮ ಅಂತಾರೆ. ಆಗ ನಮಗೆ ಧರ್ಮ ಅಧರ್ಮಗಳ ಮಧ್ಯೆ ಗೊಂದಲ ಉಂಟಾಗುತ್ತೆ. ನಾವು ಸತ್ಯವನ್ನು ಹೇಳಲು ಹೊರಟರೆ ಯಾರೋ ಒಬ್ಬರು ಅದನ್ನು ಸುಳ್ಳು ಅಂತಾರೆ. ಆಗ ನಮಗೆ ಸತ್ಯ ಅಸತ್ಯಗಳ ಮಧ್ಯೆ ವ್ಯತ್ಯಾಸ ಗೊತ್ತಾಗುವುದಿಲ್ಲ. ಒಬ್ಬರು ಈ ದೇವರು ಸರಿಯಿಲ್ಲ, ಆ ದೇವರ ಹತ್ರ ಹೋಗೋಣ ಅಂತಾರೆ. ಇನ್ನೊಬ್ಬರು ಈ ಮತವೇ ಸರಿಯಿಲ್ಲ, ಇನ್ನೊಂದು ಮತಕ್ಕೆ ಹೋಗೋಣ ಅಂತಾರೆ. ಈ ರೀತಿ ನಮ್ಮ ಕಲಿಯುಗದಲ್ಲಿ ಅಪರಾಧಗಳಿಗೆ ಪೀಕ್ ಸ್ಟೇಜ್ನಲ್ಲಿ ಇದೆ. ಹತ್ತು ಅಡಿಗಳಲ್ಲಿ ಸಿಗಬೇಕಾದ ಅಂತರ್ಜಲ ಸಾವಿರಾರು ಅಡಿ ಕೊರೆದರೂ ಸಿಗುತ್ತಿಲ್ಲ. ನಾವು ಸೇರಿಕೊಳ್ಳಲು ಸಾಧ್ಯವಾಗದ ಸಮುದ್ರದ ಆಳವಾದ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ವಸ್ತುಗಳು, ನಾವು ಹರಲು ಸಾಧ್ಯವಾಗದ ಆಂತರಿಕ ಸಾವಿರಾರು ಆಳದ ಸ್ಟ್ಯಾನ್ಲೈಟ್ಗಳು, ಈ ರೀತಿ ಜಲಮಾಲಿನ್ಯ, ವಾಯುಮಾಲಿನ್ಯ, ಭೂಮಾಲಿನ್ಯ, ಈ ರೀತಿ ಎಲ್ಲವನ್ನೂ ಹಾಳು ಮಾಡುತ್ತಿದ್ದೇವೆ. ಈ ರೀತಿ ಕಲಿಯುಗದ ನಾಶಕ್ಕೆ ನಾವೇ ಕಾರಣವಾಗುತ್ತಿದ್ದೇವೆ. ಇಂತಹ ಸಮಯದಲ್ಲಿ ಆ ಮಹಾವಿಷ್ಣು ಕಲ್ಕಿ ರೂಪದಲ್ಲಿ ಹುಟ್ಟಿ ಈ ಕಲಿಯುಗದಲ್ಲಿ ಅಧರ್ಮವನ್ನು ಅಂತ್ಯ ಮಾಡಿ ಸತ್ಯಯುಗವನ್ನು ಸ್ಥಾಪನೆ ಮಾಡುವುದರಲ್ಲಿ ತಪ್ಪೇನಿಲ್ಲ. ನೀವೇ ಹೇಳಿ, ಇವತ್ತಲ್ಲ ನಾಳೆ ಆ ಮಹಾವಿಷ್ಣು ಕಲ್ಕಿ ರೂಪದಲ್ಲಿ ಭೂಮಿ ಮೇಲೆ ಬಂದು ಈ ಭೂಮಿ ಮೇಲೆ ಇರುವ ಅಧರ್ಮವನ್ನು ನಾಶ ಮಾಡಿ ಖಂಡಿತ ಸತ್ಯಯುಗವನ್ನು ಸ್ಥಾಪನೆ ಮಾಡೇ ಮಾಡ್ತಾನೆ. ಇದು ಮಾತ್ರ ಸತ್ಯ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ವಿಡಿಯೋಗಳನ್ನ ತಿಳಿಸ್ಕೊಡ್ತೀನಿ. Thank you.